ಸ್ನೇಹಿತರೆ, ನಾಳೆ ಡಿಸೆಂಬರ್ 16ನೇ ತಾರೀಕು ಸೋಮವಾರ, ಮಾರ್ಗಶಿರ ಮಾಸದ ಶುದ್ಧ ಪಾಂಡ್ಯಮಿ. ಹಾಗೆ ಈ ದಿನ ಆರುದ್ರ ನಕ್ಷತ್ರ ಇರುವುದು ಬಹಳ ವಿಶೇಷವಾದಂಥದ್ದು. ಮಾರ್ಗಶಿರ ಮಾಸದಲ್ಲಿ ಆರುದ್ರ ನಕ್ಷತ್ರ ಬಂತು ಅಂದರೆ ಆ ದಿನವನ್ನು ಬಹಳ ವಿಶೇಷ ಶಕ್ತಿಯುತವಾದಂತಹ ಅದ್ಭುತವಾದಂತಹ ಪರಮ ಪುಣ್ಯವಾದಂತಹ ದಿನ ಅಂತಲೇ ಹೇಳಾಗುತ್ತೆ ಸ್ನೇಹಿತರೆ. ಹಾಗೆಯೇ ಧನುರ್ಮಾಸ ಕೂಡ ಆರಂಭವಾಗ್ತಾ ಇರೋದ್ರಿಂದ ಈ ದಿನ ತುಂಬ ಪಾವಿತ್ರ್ಯತೆಯನ್ನು ಹೊಂದಿದೆ ಅಂತಲೇ ಹೇಳಾಗುತ್ತೆ ಸ್ನೇಹಿತರೆ. ಯಾಕೆ ಅಂತಂದರೆ ಈ ಒಂದು ಆರುದ್ರ ನಕ್ಷತ್ರ ಶಿವನಿಗೆ ಅತ್ಯಂತ ಪ್ರಿಯಕರವಾದಂಥದ್ದು ಅಂತಲೇ ನಮಗೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರದಲ್ಲಿ ಹೇಳ್ತಾರೆ. ಹಾಗೆ ಪುರಾಣದ ಪ್ರಕಾರದಲ್ಲಿ ತಿಳ್ಕೊಳ್ಬೇಕಂದ್ರೆ ಶಿವ ಈ ಆರುದ್ರ ನಕ್ಷತ್ರದ ದಿನವೇ, ಅದರಲ್ಲೂ ಮಾರ್ಗಶಿರ ಮಾಸದ ಆರುದ್ರ ನಕ್ಷತ್ರ ದಿನವೇ ಜನಿಸಿದ್ರು ಅಂತ ಹೇಳಾಗುತ್ತೆ ಸ್ನೇಹಿತರೆ. ಹಾಗಾಗಿ ಪರಮ ಪುಣ್ಯವಾದಂತಹ ಈ ದಿನದಂದು ಒಂದು ಪ್ರತ್ಯೇಕವಾದಂತಹ ದೀಪಾರಾಧನೆಯನ್ನ ಮಾಡಿದ್ರೆ, ಅಂದ್ರೆ ಈ ಸೋಮವಾರದ ದಿನ ಯಾರೆಲ್ಲ ಈ ರೀತಿ ಪ್ರತ್ಯೇಕವಾದಂತಹ ದೀಪಾರಾಧನೆ ಮಾಡಿ ಶಿವನನ್ನ ಭಕ್ತಿಭಾವದಿಂದ ಆರಾಧನೆಯನ್ನ ಮಾಡ್ತಾರೋ ಅವರಿಗೆ ಕೋಟಿ ಸೋಮವಾರ ಶಿವನನ್ನ ಆರಾಧಿಸಿದಂಥ, ಶಿವನನ್ನ ಪೂಜಿಸಿದಂಥ ಪುಣ್ಯ ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಅಂತಹ ಒಂದು ವಿಶೇಷವಾದಂತಹ ದಿನ ಸ್ನೇಹಿತರೆ. ಯಾರೆಲ್ಲ ಜೀವನದಲ್ಲಿ ಸಾಕಷ್ಟು ಕಷ್ಟಗಳನ್ನ, ತೊಂದರೆಗಳನ್ನ ಅನುಭವಿಸಿ ಜೀವನದಲ್ಲಿ ಬರೀ ಇಳಿತಗಳನ್ನ, ಏರಿಳಿತಗಳನ್ನ ನೋಡ್ತಾ ಇದ್ದೀರಾ ಅಂತಂದ್ರೆ ಖಂಡಿತ ಇವತ್ತಿನ ದಿನದಂದು ಈ ಪ್ರಕಾರದಲ್ಲಿ ಶಿವನನ್ನ ಆರಾಧನೆ ಮಾಡಿ. ಶಿವ ಲಯಕಾರಕ ಸ್ನೇಹಿತರೆ. ಶಿವನನ್ನ ನಾವು ಆರಾಧನೆ ಮಾಡಿದ್ರೆ ಭಕ್ತಿ ಶ್ರದ್ಧೆಯಿಂದ ಖಂಡಿತ ಶಿವನ ಒಂದು ಒಲವು ನಮಗೆ ದೊರಕುತ್ತೆ. ಅಂದ್ರೆ ಶಿವನ ಅನುಗ್ರಹದಿಂದ ಸರ್ವವೂ ನಮಗೆ ಲಭಿಸುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಯಾಕಂದ್ರೆ ಶಿವನನ್ನ ಈ ದಿನ ಯಾರೆಲ್ಲ ಅಭಿಷೇಕ ಮಾಡಿ ಪ್ರತ್ಯೇಕವಾದಂಥ ವಿಧಾನದಲ್ಲಿ ಪೂಜಿಸ್ತಾರೋ ಅಂಥವರ ಕುಟುಂಬದಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಯೂರಿ ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಖಂಡಿತವಾಗಿ ಸ್ನೇಹಿತರೆ, ಈ ದಿನ ಈ ಪ್ರಕಾರದಲ್ಲಿ ಒಂದು ಪೂಜೆಯನ್ನ ಮಾಡ್ಕೊಳ್ಳಿ, ಖಂಡಿತ ಒಳ್ಳೇದಾಗುತ್ತೆ. ಈ ದಿನ ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಒಂದು ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಅಂದ್ರೆ 4:50ರ ನಂತರದಲ್ಲಿ ಒಂದು 6 ಗಂಟೆ ಒಳಗಡೆ ಈ ಒಂದು ದೀಪಾರಾಧನೆಯನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು. ಸಾಧ್ಯ ಆದ್ರೆ ಇದನ್ನ ಅರಳಿ ಕಟ್ಟೆಯಲ್ಲಿ ನೀವು ಮಾಡ್ಕೊಂಡ್ರೆ ಇನ್ನೂ ವಿಶೇಷತೆಯಿಂದ ಇರುತ್ತೆ, ಇನ್ನೂ ಅದೃಷ್ಟವನ್ನ ತಂದುಕೊಡುತ್ತೆ. ಯಾಕೆ ಅಂತ ಹೇಳಿದ್ರೆ ಈ ಒಂದು ಅರಳಿ ಮರದಲ್ಲಿ ತ್ರಿಮೂರ್ತಿಗಳ ಸಂಗಮವಿರುತ್ತೆ. ಹಾಗಾಗಿ ಈ ಅರಳಿ ಮರದ ಬುಡದಲ್ಲಿ ನೀವು ಮಾಡ್ಕೊಂಡ್ರೆ ಇನ್ನೂ ವಿಶೇಷ ಶಕ್ತಿ ಇರುತ್ತೆ ನಿಮಗೆ. ಬೆಳಗ್ಗೆನೆ ಅಲ್ಲಿ ಹೋಗಿ ನಿಮಗೆ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಮನೆಯಲ್ಲೇ ಕೂಡ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ದಿನ ಅತಿ ಶೀಘ್ರವಾಗಿ ಎದ್ದು, ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೋತೀವಿ ಅಂದ್ರೆ ನೀವು ಶೀಘ್ರವಾಗಿ ಎದ್ದು ಮನೆ ಅಂಗಳನ್ನೆಲ್ಲ ಸಾರಿಸಿ ಗುಡಿಸಿ ರಂಗೋಲಿಯನ್ನಿಟ್ಟು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಮನೆಗೆ ಸ್ವಲ್ಪ ಅರಿಶಿನವನ್ನು ಪ್ರೋಕ್ಷಣೆ ಮಾಡ್ಕೊಂಡು ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಮಡಿ ಬಟ್ಟೆಯನ್ನು ಉಟ್ಕೊಂಡು ಅನಂತರವಾಗಿ ನಿಮ್ಮ ಮನೆಯ ದೇವಗೃಹ ಏನಿರುತ್ತೆ, ಪೂಜಾ ಮಂದಿರ ಏನಿರುತ್ತೆ, ಅಲ್ಲಿ ಬಂದ್ಬಿಟ್ಟು ಶಿವನ ಫೋಟೋವಾಗಲಿ ಅಥವಾ ಶಿವನ ಲಿಂಗವಾಗಿರಲಿ ಅದನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಶಿವನಿಗೆ ಸ್ವಲ್ಪ ಗಂಧದ ಬಟ್ಟು ಅರಿಶಿನ ಕುಂಕುಮವನ್ನು ಇಟ್ಟು ಅನಂತರವಾಗಿ ಹಳದಿ ಬಣ್ಣದ ಹೂಗಳಿಂದ ಈ ದಿನ ಪೂಜಿಸಬೇಕಾಗತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ಹಳದಿ ಬಣ್ಣದ ಜೊತೆಗೆ ನಾವು ಬಿಲ್ವಪತ್ರೆಯಿಂದ ಪೂಜಿಸಿದ್ರು ಕೂಡ ಕೋಟಿ ಪುಣ್ಯ ಫಲ ಪ್ರಾಪ್ತಿಯಾಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ ಅಂತಾನೆ ಹೇಳಾಗುತ್ತೆ ಸ್ನೇಹಿತರೆ. ಹಾಗೆಯೇ ಎಕ್ಕದ ಹೂವಿನಿಂದ ಈ ದಿನ ಪೂಜಿಸಿದ್ರೆ ತುಂಬಾನೇ ಅದೃಷ್ಟ ನಮಗೆ ಕೂಡಿ ಬರುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಖಂಡಿತವಾಗಿ ಸ್ನೇಹಿತರೆ, ಈ ದಿನ ನೀವು ಈ ಪ್ರಕಾರದಲ್ಲಿ ಒಂದು ಪೂಜೆಯನ್ನ ಮಾಡ್ಕೊಳ್ಳಿ, ಖಂಡಿತ ನಿಮಗೆ ಎಲ್ಲವೂ ಕೂಡ ಶುಭವೇ ಜರುಗುತ್ತೆ. ಹಾಗೆಯೇ ಸ್ನೇಹಿತರೆ, ಪೂಜೆಯ ನಂತರ ಪ್ರತ್ಯೇಕವಾದಂಥ ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇದಕ್ಕೆ ಬೇಕಾಗಿರುವಂಥದ್ದು ಒಂದು ವಿಳೆದೆಲೆಯನ್ನು ತೆಗೆದುಕೊಳ್ಳಿ. ಅದಾದಮೇಲೆ ಒಂದು ಬಿಲ್ವಪತ್ರೆಯನ್ನು ತೆಗೆದುಕೊಳ್ಳಿ. ಅದಕ್ಕೆ ಒಂದು ಮಣ್ಣಿನ ದೀಪವನ್ನು ಇಟ್ಟು ಎರಡು ಜೋಡಿ ಬತ್ತಿಗಳನ್ನು ತೆಗೆದುಕೊಂಡು ಆ ಜೋಡಿ ಬತ್ತಿಗಳನ್ನು ಒಟ್ಟಿಗೆ ಒಸೆದು ಅದಕ್ಕೆ ತುಪ್ಪವನ್ನಾಗಲಿ ಎಳ್ಳೆಣ್ಣೆಯನ್ನಾಗಲಿ ಯಾವುದು ನಿಮ್ಮಿಂದ ಸಾಧ್ಯ ಆಗುತ್ತೆ ಅದನ್ನು ಹಾಕ್ಬಿಟ್ಟು ಅನಂತರವಾಗಿ ನೀವು ಈ ಒಂದು ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ತುಂಬ ಸುಲಭವಾಗಿ ಮಾಡ್ಕೊಳ್ಳುವಂಥ ದೀಪಾರಾಧನೆ, ಪ್ರತ್ಯೇಕವಾಗಿ ಶಿವನಿಗೋಸ್ಕರನೇ ಮಾಡ್ಕೊಳ್ಳುವಂಥ ದೀಪಾರಾಧನೆ ಸ್ನೇಹಿತರೆ. ಈ ಥರದ ದೀಪಾರಾಧನೆ ಮಾಡ್ಕೊಳ್ಳುವಂಥದ್ದು ಸಾಧ್ಯತೆ ಇರೋರು ಮಾಡ್ಕೊಳ್ಳಿ. ಹಾಗೆಯೇ ಈ ದಿನ ನೀವೇನಾದರೂ ಶಿವನಿಗೆ ಪ್ರಿಯಕರವಾದಂತಹ ಈ ಒಂದು ತೆಂಗಿನಕಾಯಿಯ ದೀಪಾರಾಧನೆಯನ್ನ ಮಾಡ್ಕೊಂಡ್ರಿ ಅಂದರೆ ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ಪ್ರಾಪ್ತಿಯಾಗತ್ತೆ. ಕೋಟಿ ಜನ್ಮದ ಪುಣ್ಯ ಫಲಗಳು ನಿಮಗೆ ಲಭಿಸುತ್ತೆ. ಮನೆಯಲ್ಲಿರುವ ಸರ್ವ ದಾರಿದ್ರ್ಯ ಕೂಡ ನಿವಾರಣೆ ಆಗುತ್ತೆ. ಅದ್ಭುತವಾದಂಥ ಶಕ್ತಿಯುತವಾದಂಥ ಒಂದು ದಿನ ಇದು. ಹಾಗಾಗಿ ಈ ಪ್ರಕಾರದಲ್ಲಿ ನೀವು ಪೂಜೆಯನ್ನು ಮಾಡಿಕೊಂಡು ದೀಪಾರಾಧನೆ ಮಾಡ್ಕೊಳ್ಳಿ. ಇಂತಹ ಒಂದು ಅದೃಷ್ಟದ ದಿನದಂದು ಈ ಎರಡು ದೀಪಗಳನ್ನು ನೀವು ದೀಪಾರಾಧನೆಯನ್ನು ಮಾಡ್ಕೊಳ್ಬೋದು. ಹಾಗೆ ಸ್ನೇಹಿತರೆ, ಸರ್ವ ದಾರಿದ್ರ್ಯವನ್ನು ನಿವಾರಣೆ ಮಾಡ್ಕೊಳ್ಬೇಕು ಅಂದ್ರೆ ಎರಡು ಲವಂಗವನ್ನ ಕೂಡ ದೀಪದಲ್ಲಿ ಸೇರಿಸ್ಕೊಳ್ಬೋದು. ನೀವು ಎರಡು ಲವಂಗವನ್ನ ಹಾಕಿ ನೀವು ದೀಪದಲ್ಲೇ ಬೆಳಗಿಸಿದ್ರು ಕೂಡ ಖಂಡಿತವಾಗಿ ಸ್ನೇಹಿತರೆ ಶಿವನ ಅನುಗ್ರಹ ನಿಮಗೆ ಸಿಗುತ್ತೆ, ಸುಲಭವಾಗಿ ಸಿಗುತ್ತೆ, ಸುಲಭ ಮಾರ್ಗ. ಹಾಗೆ ಸ್ನೇಹಿತರೆ, ಯಾರೆಲ್ಲ ಮನೆಯಲ್ಲಿ ಶಿವಲಿಂಗ ಇಟ್ಕೊಂಡಿದ್ದೀರಾ ಅಂಥವರು ಶಿವನಿಗೆ ತಪ್ಪದೆ ಅಭಿಷೇಕ ಮಾಡಿ ಸ್ನೇಹಿತರೆ. ಪಂಚಾಮೃತ ಅಭಿಷೇಕವನ್ನ ಮಾಡ್ಬೋದು, ಎಳನೀರಿನಿಂದ ಅಭಿಷೇಕವನ್ನ ಮಾಡ್ಬೋದು, ಹಾಲಿನಿಂದ ಅಭಿಷೇಕ ಮಾಡ್ಬೋದು, ಮೊಸರಿಂದ ಅಭಿಷೇಕ ಮಾಡ್ಬೋದು, ಜೇನುತುಪ್ಪದಿಂದ ಅಭಿಷೇಕ ಮಾಡ್ಬೋದು. ಯಾವುದಾದ್ರೂ ಒಂದು 5 ವಸ್ತುಗಳಿಂದ ನೀವು ಅಭಿಷೇಕ ಮಾಡಿ. ಹಾಗೆಯೇ ಈ ಶಿವನಿಗೆ ವಿಭೂತಿಯಿಂದ ಅಭಿಷೇಕ ಮಾಡಿದ್ರೆ ಸ್ನೇಹಿತರೆ, ನಿಮಗಿರುವಂತಹ ಪಾಪಕರ್ಮ, ಗತ ಜನ್ಮದ ಪಾಪ ಕರ್ಮಗಳೆಲ್ಲ ಸಂಪೂರ್ಣ ನಿವಾರಣೆ ಆಗುತ್ತೆ. ಗ್ರಹ ದೋಷಗಳು, ಯಾವುದೇ ರೀತಿ ಶನಿ ದೋಷಗಳಿದ್ರೂ ಕೂಡ ಸಂಪೂರ್ಣವಾಗಿ ಈ ಒಂದು ವಿಭೂತಿಯಿಂದ ಮಾಡುವಂತಹ ಅಭಿಷೇಕದಿಂದ ಪರಿಪೂರ್ಣವಾಗಿ ಆ ದೋಷಗಳು ನಿವಾರಣೆ ಆಗುತ್ತೆ. ಶಿವನ ಅನುಗ್ರಹ ಅತ್ಯಂತ ಸುಲಭವಾಗಿ ನಿಮಗೆ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಈ ದಿನ ನಾವು ತಪ್ಪದೆ ಶಿವಾಲಯಕ್ಕೆ ಹೋಗ್ಬೇಕಾಗತ್ತೆ. ಶಿವಾಲಯಕ್ಕೆ ಹೋಗಿ ನೀವು ಮನೆಯಲ್ಲಿ ಈ ಪ್ರಕಾರದಲ್ಲಿ ಅಭಿಷೇಕ ಮಾಡೋದಕ್ಕಾಗಲಿಲ್ಲ, ಪೂಜಿಸೋಕ್ಕಾಗಲಿಲ್ಲ ಅಂತಂದರೆ, ಅಂದರೆ ಪೂಜೆ ಪ್ರತ್ಯೇಕವಾಗಿ ನಿಮ್ಮ ಮನೆಯಲ್ಲಿ ಒಂದು ದೀಪಾರಾಧನೆಯನ್ನು ಮಾಡಿ ಶಿವಾಲಯದ ಆವರಣದಲ್ಲೂ ಕೂಡ ನೀವು ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನು ಮಾಡ್ಕೊಳ್ಬೋದು. ದೀಪಸ್ತಂಭ ಇದ್ದರೆ, ಅರಳಿ ಕಟ್ಟೆ ಇದ್ದರೆ ಅಲ್ಲಿ ಹೋಗಿ ಕೂಡ ಮಾಡ್ಕೊಳ್ಬೋದು. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳೋದೇ ವಿಶೇಷ ಸ್ನೇಹಿತರೆ. ಈ ದಿನ ಯಾರೆಲ್ಲ ಶಿವಾಲಯಕ್ಕೆ ಹೋಗಿ ಶಿವನಿಗೆ ಪಂಚಾಕ್ಷರಿ ಮಂತ್ರ, ಓಂ ನಮಃ ಶಿವಾಯ ಅನ್ನೋ ಒಂದು ಪಂಚಾಕ್ಷರಿ ಮಂತ್ರವನ್ನು ಶಿವಾಲಯದ ಆವರಣದಲ್ಲಿ ಕುಳಿತುಕೊಂಡು ಭಕ್ತಿ ಭಾವದಿಂದ 108 ಬಾರಿ ಆದರೂ ಸರಿಯೇ, 21 ಬಾರಿ ಆದರೂ ಸರಿಯೇ ಜಪತಪವನ್ನು ಮಾಡ್ತಾರೋ ಅವರ ಗತ ಜನ್ಮದ ಪಾಪಗಳು ನಿವಾರಣೆಯಾಗಿ ಅದೃಷ್ಟ ಕೂಡಿ ಬರುತ್ತೆ. ಎಂತಹದೇ ಕೌಟುಂಬಿಕ ಸಮಸ್ಯೆಗಳಿದ್ರೂ ಕೂಡ ಎಲ್ಲವೂ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಈ ದಿನ ಶಿವಾಲಯಕ್ಕೆ ಹೋದರೆ ನೀವು ಶಿವನ ವಾಹನ ನಂದಿ, ಆ ವಾಹನ ನಂದಿಯ ಕಿವಿಯಲ್ಲಿ ನೀವು ನಿಮ್ಮ ಇಷ್ಟಾರ್ಥಗಳನ್ನು, ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು, ನಿಮ್ಗೆ ಆಗಬೇಕಾಗಿರುವಂಥ ಕಾರ್ಯಗಳ ಬಗ್ಗೆ ಶಿವನ ಈ ವಾಹನ ನಂದಿಯ ಕಿವಿಗೆ ನೀವು ಹೇಳಿದ್ರೆ, ಈ ದಿನ ನೀವು ಶಿವನ ನಂದಿಗೆ ಹೇಳಿದರೆ ಶಿವನಿಂದ ಖಂಡಿತವಾಗಿಯೂ ಆ ಕಾರ್ಯಗಳೆಲ್ಲವೂ ಸಂಪೂರ್ಣವಾಗಿ ನೆರವೇರುತ್ತೆ, ಪರಿಪೂರ್ಣವಾಗಿ ನೆರವೇರುತ್ತೆ, ಅತಿ ಶೀಘ್ರದಲ್ಲಿ ನೆರವೇರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆಯೇ ನಂದಿಯ ಕೊಂಬಿನಿಂದ ಶಿವನನ್ನು ದರ್ಶನ ಮಾಡಿದ್ರೆ ಸ್ನೇಹಿತರೆ, ಸರ್ವ ರೋಗಗಳು ನಿವಾರಣೆಯಾಗಿ ಅದೃಷ್ಟ ಕೂಡಿ ಬರುತ್ತೆ, ಕೋಟಿ ಪುಣ್ಯ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಶಿವನಿಗೆ ಹಾಲಿನಿಂದ ಕೂಡ ಅಭಿಷೇಕ ಮಾಡ್ಬೋದು ಅಂತ ನಾನು ಹೇಳಿದೆ. ನೀವು ದೇವಾಲಯದಲ್ಲಿ ಹಾಲನ್ನು ಕೊಡಿಸ್ಬಿಟ್ಟು ಹಾಲಿನಿಂದ ಅಭಿಷೇಕ ಮಾಡಿಸಿ, ಖಂಡಿತವಾಗಿ ನಿಮಗೆ ಕುಬೇರ ರಾಜಯೋಗ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ನೀವು ನಾನು ಇವತ್ತು ತಿಳಿಸ್ಕೊಟ್ಟಂತಹ ರೀತಿಯಲ್ಲಿ ನೀವು ಶಿವನನ್ನು ಆರಾಧನೆ ಮಾಡಿ. ಹಾಗೆ ಹತ್ತಿರದಲ್ಲಿ, ನಿಮ್ಮ ಮನೆ ಹತ್ತಿರದಲ್ಲಿ ಗೋಮಾತೆ ಕಂಡ್ರೆ ಗೋಮಾತೆಗೆ ಏನಾದರೂ ಒಂದು ಆಹಾರವನ್ನು ತಿನ್ನಿಸಿ, ಖಂಡಿತ ಒಳ್ಳೆಯದಾಗುತ್ತೆ. ಈ ದಿನ ನೀವು ಮಾಡುವಂತಹ ದಾನ ಧರ್ಮಗಳು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ತಲತಲಾಂತರವಾಗಿ ಒಂದು ಯೋಗಕಾರಕವಾಗಿ ಇಡುವಂತಹ ಒಂದು ಯೋಗ ನಿಮಗೆ ಬರುತ್ತೆ. ಅಂದರೆ ಯಾವತ್ತೂ ಕೂಡ ಕಷ್ಟ ಬರೋದಿಲ್ಲ. ಈ ಥರದ ದಿನಗಳಲ್ಲಿ ನೀವು ಏನಾದರೂ ಒಂದು ಬಡಬಗ್ಗರಿಗೆ ಆಹಾರವನ್ನಾಗಲಿ, ಬಟ್ಟೆಯನ್ನಾಗಲಿ, ನಿಮ್ಮ ಕೈಲಾದಂಥ ಹಣ್ಣಾಗಲಿ, ಏನಾದರೂ ಒಂದು ದಾನವನ್ನು ಕೊಡೋದ್ರಿಂದ ನಿಮ್ಮ ಕುಟುಂಬ ಮುಂದಿನ ಪೀಳಿಗೆ, ನಿಮ್ಮ ಮುಂದಿನ ತಲೆಮಾರಲ್ಲೂ ಕೂಡ ನಿಮ್ಮ ಸುಖ ಸಂತೋಷ, ನಿಮ್ಮ ಫ್ಯಾಮಿಲಿಯಲ್ಲಿ ಎಲ್ಲ ರೀತಿ ಸುಖ ಸಂತೋಷ ಸೌಭಾಗ್ಯ ಇರುತ್ತೆ. ನಾವು ಹೇಳ್ತಾ ಇರ್ತೀವಿ, ನಮ್ಮ ಹಿರೀಕರು ಮಾಡಿದ ಪುಣ್ಯ ಫಲದಿಂದ ನಮ್ಮ ಕುಟುಂಬ ಇವತ್ತು ಹೀಗಿದೆ ಅಂತ. ಅದೇ ರೀತಿ ಸ್ನೇಹಿತರೆ, ಹಿರೀಕರು ಈ ರೀತಿ ಎಲ್ಲ ಪುಣ್ಯವನ್ನೆಲ್ಲ ನಮಗೆ ಸಂಪಾದನೆ ಮಾಡಿ ಕೊಟ್ಟೋಗಿದ್ದಾರೆ. ಆಸ್ತಿ ಕೊಡೋದಲ್ಲ, ಪುಣ್ಯ ಸಂಪಾದನೆ ಮಾಡಿ ಕೊಟ್ಟರಷ್ಟೇ ನಾವು ಮುಂದೆ ಖಂಡಿತವಾಗ್ಲೂ ನಮ್ಮ ಕುಟುಂಬ ಸುಖ ಸಂತೋಷದಿಂದ ಇರೋದಕ್ಕೆ ಸಾಧ್ಯವಾಗುತ್ತೆ ಸ್ನೇಹಿತರೆ. ಹಾಗಾಗಿ ಇವತ್ತು ನಾನು ತಿಳಿಸಿಕೊಟ್ಟಂತಹ ರೀತಿಯಲ್ಲಿ ನೀವು ಪೂಜಾ ವಿಧಿವಿಧಾನಗಳನ್ನು ಅನುಸರಿಸಿ ಈ ಪ್ರತ್ಯೇಕವಾದಂತಹ ಒಂದು ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಅಂದರೆ ಒಂದು ವಿಳೆದೆಲೆ ಮೇಲೆ ಬಿಲ್ವ ಪತ್ರೆಯನ್ನಿಟ್ಟು ಅದರ ಮೇಲೆ ಒಂದು ಮಣ್ಣಿನ ದೀಪವನ್ನಿಟ್ಟು ಜೋಡಿ ಬತ್ತಿಗಳನ್ನು ಹಾಕಿ ತುಪ್ಪವನ್ನು ಹಾಕಿ ದೀಪವನ್ನು ಬೆಳೆಸಿ ಅದರಲ್ಲಿ ಎರಡು ಲವಂಗವನ್ನು ಬೇಕಾದರೂ ನೀವು ಸೇರಿಸ್ಕೊಳ್ಬೋದು, ಅಥವಾ ತೆಂಗಿನಕಾಯಿ ದೀಪವನ್ನು ಕೂಡ ನೀವು ಹಚ್ಚಬಹುದು. ತೆಂಗಿನಕಾಯಿ ದೀಪ ಅಂದರೆ ಶಿವನಿಗೆ ಅತ್ಯಂತ ಪ್ರಿಯಕರವಾದಂಥ ದೀಪಾರಾಧನೆ. ಒಂದು ಭಾಗ ತೆಂಗಿನಕಾಯಿ ತಗೊಳ್ಳಿ, ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಗಂಧವನ್ನು ಹಚ್ಚಿ, ಅನಂತರ ಅದಕ್ಕೆ ತುಪ್ಪವನ್ನು ಹಾಕಿ ಮೂರು ಬತ್ತಿಗಳನ್ನು ಹಾಕಿ ಅದನ್ನು ಕೆಳಗೆ ಒಂದು ಪ್ಲೇಟಲ್ಲಿ ಅಕ್ಕಿಯನ್ನು ಹಾಕಿ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಆ ದೀಪವನ್ನು ಪ್ರತ್ಯೇಕವಾಗಿ ನೀವು ಹಚ್ಬಿಡ್ಬೋದು. ಶಿವನಿಗೆ ಮೂರು ಬತ್ತಿಗಳನ್ನು ಹಾಕಬೇಕಾಗುತ್ತೆ. ಇದೇ ಪ್ರಕಾರದಲ್ಲಿ ನೀವು ಬೇಕಾದ್ರೆ ಜೋಡಿ ದೀಪಗಳನ್ನಾದರೂ ಮಾಡ್ಕೊಳ್ಬೋದು, ಒಂದೇ ದೀಪವನ್ನಾದರೂ ಮಾಡ್ಕೊಳ್ಬೋದು. ಈ ದೀಪವೆಲ್ಲ ಸಂಪೂರ್ಣವಾಗಿ ಉರಿದ ನಂತರ ಈ ಒಂದು ದೀಪವನ್ನು ನೀವು ಅಂದರೆ ಅದರಲ್ಲಿರುವ ಬತ್ತಿಗಳನ್ನೆಲ್ಲ ತೆಗೆದು ಆ ಒಂದು ತೆಂಗಿನಕಾಯಿನ ಯಾವುದಾದ್ರೂ ಹಸುವಿಗೆ ನೀವು ಸೇವಿಸೋದಕ್ಕೆ ಕೊಡ್ಬೋದು, ಅಥವಾ ಯಾವುದಾದ್ರೂ ಒಂದು ನದಿಯಲ್ಲಿ ಕೂಡ ನೀವು ಇದನ್ನು ಬಿಡ್ಬೋದು. ಇಷ್ಟೇ ಸ್ನೇಹಿತರೆ, ಸಿಂಪಲ್ಲಾಗಿ ಈ ಪ್ರಕಾರದಲ್ಲಿ ಪೂಜಾ ವಿಧಿವಿಧಾನಗಳನ್ನು ಅನುಸರಿಸಿ ಅದೃಷ್ಟವನ್ನು ನಿಮ್ಮದಾಗಿಸ್ಕೊಳ್ಳಿ.